ಸಿಲ್ಲರ ಶಕ್ತುలకు ಸಲ್ಲಮುದ್ದುಲು ಪೆಟ್ಟಿ ಒಂಗೊಂಗಿ ಮೊಕ್ಕೇಟಿ ಭಂಗಂಬು ನೀ ಕ್ಯಾಲ ಅಂದರು.
ಹ್ಞೂ.
ಮೂಗಿ ಬೊಮ್ಮಲ ಸೇವ ಮೂರ್ಖುಡು ಸೇಸುರ ಅಂತ ಬರೆದ್ರು. ಅವರ ಅನುಭವ ಏನು ಮಾಮೂಲಿ ಅಲ್ಲ. ಅವರು ಈ ಒಂದು ಕಲಿಯುಗದ ಕಾಲಜ್ಞಾನವನ್ನು ಬರೆದಿರ್ತಕ್ಕಂಥ ಮಹನೀಯರವರು. ವೀರಬ್ರಹ್ಮೇಂದ್ರ ಸ್ವಾಮಿಗಳಾಗಬಹುದು, ಕೈವಾರ ತಾತನವರಾಗಬಹುದು, ನಮ್ಮ ಬಸವಣ್ಣವರಾಗಬಹುದು, ಈ ಮಹನೀಯರೆಲ್ಲನೂ ಈ ವಿಚಾರವನ್ನು ಕಾಲಜ್ಞಾನದ ರೂಪದಲ್ಲಿ ನಮಗೆ ತಿಳಿಯನ್ನು ಕೊಟ್ಟಿರ್ತಕ್ಕಂಥ ಮಾತುಗಳಿವೆ.
ಸರ್ ನಮಸ್ಕಾರ.
ನಮಸ್ಕಾರ.
ಎಲ್ಲಿ ಸರ್, ತುಂಬ ದಿನ ಆಯಿತು ನಿಮ್ಮ ಎಪಿಸೋಡ್ಗಳಿಗೋಸ್ಕರ ತುಂಬ ಬೇಡಿಕೆ ಜನಗಳು ಇಲ್ಲ, ಎಲ್ಲಿ ದೇವರಾಜ್ ಸರ್ದು ಎಪಿಸೋಡ್ಗಳೇ ಮಾಡ್ತಾ ಇಲ್ಲ ನೀವು, ಅವರು ಎಪಿಸೋಡ್ಗಳೇ ಬಂದಿಲ್ಲ ಈ ನಡುವೆ ಅಂತ ಕೇಳ್ತಾರೆ.
ನನ್ನನ್ನು ಕೆಲವರೆಲ್ಲ ಕೇಳ್ತಾ ಇದ್ದಾರೆ, ಏನು ಸರ್ ನೀವು ಈಗ ಎಪಿಸೋಡ್ ಕೊಡ್ತಾ ಇಲ್ವಾ,
ಹೌದು, ಗ್ಯಾಪ್ ಜಾಸ್ತಿ ಆಯ್ತಲ್ಲ.
ಶೂಟ್ ಮಾಡ್ತಾ ಇಲ್ವಾ, ಏನು ಸಮಾಚಾರ ಅಂತ ಕೇಳ್ತಾ ಇದ್ದಾರೆ.
ಹೌದು.
ಇಲ್ಲ, ಕಾರಣಾಂತರವಾಗಿ
ಹ್ಞೂ,
ನಾನು ತುಂಬ ಎಪಿಸೋಡ್ಸ್ ಇದೆಯಲ್ವಾ,
ಇದ್ದಾವೆ ಹಳೆವುಗಳನ್ನ ನೋಡಿದ್ದಾರೆ, ಬಟ್ ಹೊಸದು ನಿಮ್ಮ ಹತ್ರ ಇನ್ನೂ ವಿಚಾರಗಳು ತುಂಬ ಐತೆ, ಅವುಗಳ ಬಗ್ಗೆ ಅವರು
ಏನಾದರೂ ವಿಚಾರ ತಿಳಿಬಹುದು ಅಂತಕ್ಕಂಥ ಒಂದು ವಿಚಾರ ಅವರು.
ರೆಗ್ಯುಲರ್ ಇರಲಿ ನಿಮ್ಮ ವಿಡಿಯೋಗಳು ಅಂತ ಬೇಡಿಕೆ ಕೇಳ್ತಾರೆ.
ಹ್ಞೂ
ಸೊ ಈಗ ಒಂದಷ್ಟು ಎಪಿಸೋಡ್ಗಳು ಶುರು ಮಾಡೋಣ, ಸ್ವಲ್ಪ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನೀವು ಮಾತಾಡಬೇಕು.
ಹ್ಞೂ ಹ್ಞೂ
ಮೊದಲಾಗಿ ಇದೊಂದು ಅನುಭವ, ಈ ಫೀಲ್ಡು ಇದೊಂದು bhoota vaidya, ಇದನ್ನು ಇಷ್ಟು ದೊಡ್ಡ ಮಟ್ಟಕ್ಕೆ ಇದೆ ಅಂತ ಗೊತ್ತಿರಲಿಲ್ಲ ಸಾಕಷ್ಟು ಜನಕ್ಕೆ.
ಹ್ಞೂ ಹ್ಞೂ
ಇದು ಆಲ್ಮೋಸ್ಟು ಈ ಒಂದು ನಿಮ್ಮ ವಿಚಾರಗಳಲ್ಲೇ ಸಾಕಷ್ಟು ವಿಚಾರಗಳು ನೀವು ತಿಳಿಸಿದ್ದೀರ.
ಹ್ಞೂ
ಆಮೇಲೆ ಇಷ್ಟೊಂದು ಡೀಪಾಗಿ ಇದು ಇದೆಯಾ ಅನ್ನೋದು ಸಾಕಷ್ಟು ಅನುಭವದ ಮಾತುಗಳು ನಿಮ್ಮಲ್ಲಿ ಬಂದಿದ್ದಾವೆ ಆಚೆ,
ಇದು ಎಷ್ಟೋ ಜನಕ್ಕೆ ಈಗಲೂ
ಅಷ್ಟೊಂದು ಗೊತ್ತೇ ಇಲ್ಲ ಅನ್ನೋ ಥರ ಐತೆ.
ಇದು ಇಲ್ಲ, ಇದು ಅಪನಂಬಿಕೆ, ಇದು ಮೂಢನಂಬಿಕೆ ಅಂತಕ್ಕಂಥ ಎಷ್ಟೋ ಜನಗಳಲ್ಲಿ ಇದೆ ಇದು, ಈ ವಿಚಾರ ಬೇಕಾದಷ್ಟಿದೆ.
ಹ್ಞೂ ಹ್ಞೂ ಹೌದು, ಈಗಲೂ ಇದೆ. ಹೌದು.
ಆದರೂ ಇದರ ಅನುಭವಗಳು ಆಗಿರ್ತಕ್ಕಂಥ ಜನ ಇದನ್ನು ತುಂಬ ನಂಬಿಕೆಯಿಂದ ತಗೊತಾರೆ, ತುಂಬ ಒದ್ದಾಡ್ತಾ ಇದ್ದಾರೆ, ತುಂಬ ಒದ್ದಾಟ ಇದೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಇತ್ತೀಚಿನ ದಿನಗಳಲ್ಲಿ ಈಗ ನಮ್ಮಲ್ಲಿ ಬರ್ತಕ್ಕಂಥ ಒಂದು ರೋಗಿಗಳು,
ಹ್ಞೂ ಹ್ಞೂ
ತೊಂದರೆ ತಾಪತ್ರ ಇರ್ತಕ್ಕಂಥ ಜನಗಳು ಈಗ ಏನು ಮಾತಾಡ್ತಾ ಇದ್ದಾರಂದರೆ, ನಮ್ಮಲ್ಲಿ ಬಂದಾಗ
ಹ್ಞೂ ಹ್ಞೂ ಹ್ಞೂ
ಭೂತಚೇಷ್ಟೆ ಜಾಸ್ತಿ ಆಗಿದೆ ಈಗ.
ಹ್ಞೂ ಹ್ಞೂ ಹ್ಞೂ
ಭೂತಚೇಷ್ಟೆ, ಈ devva, ಭೂತ, ಪ್ರೇತ ಅಂತಕ್ಕಂಥ ವಿಚಾರಗಳು ತುಂಬ ಇದೆ, ತುಂಬ ಜಾಸ್ತಿ ಆಗ್ತಾ ಇದೆ ಜನಗಳಲ್ಲಿ, ತುಂಬ ಜಾಸ್ತಿ.
ಹ್ಞೂ ಹ್ಞೂ ಇತ್ತೀಚೆಗೆ. ಹ್ಞೂ
ಯಾವಾಗಿಂದ ಒಂದು ಈಗ ಸುಮಾರು ಒಂದು ಈಗ 2019 ಕರೋನಾ ಯಾವಾಗ ಆಯಿತೋ
ಹ್ಞೂ ಕೊರೋನಾ. ಹ್ಞೂ ಹ್ಞೂ
ಕರೋನಾದಿಂದ ಈಚೆಗೆ ಸುಮಾರು ಆತ್ಮಗಳಿಗೆ ಶವಗಳ ಹೆಂಗಂದ್ರೆ ಹಂಗೆ ಬಿಸಾಕಿದ್ದಾರೆ.
ಹ್ಞೂ ಹ್ಞೂ ಸರಿಯಾದ ಒಂದು ಕ್ರಮಬದ್ಧವಾಗಿ ಏನೂ ಆಗಿಲ್ಲ, ಸಂಸ್ಕಾರ ಆಗಿಲ್ಲ.
ಕ್ರಮಬದ್ಧವಾದಂಥ ಪೂಜೆ ಸಂಸ್ಕಾರ ಏನೇನೂ ನಡೆದಿಲ್ಲ.
ಹ್ಞೂ
ಯಾರ್ದೋ ಶವ ಯಾರಿಗೋ ಕೊಟ್ಬಿಟ್ಟಿದ್ದಾರೆ, ಯಾರ್ದೋ ಶವ ಯಾರೋ ತಗೊಂಡೋಗಿ ದಫನ್ ಮಾಡ್ಕೊಂಡಿದ್ದಾರೆ.
ಹ್ಞೂ
ಈ ಕೆಲವರಿಗೆಲ್ಲ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಕೊಡೋದಕ್ಕೆ ಕಾನೂನು ಒಪ್ಪಲಿಲ್ಲ, ಮತ್ತು ತಗೊಳ್ಳೋದಕ್ಕೂ ಭಯ.
ಹೌದು.
ಆ ರೀತಿಯಾಗಿ ಅವರೇ ಕೆಲವ ಒಂದು ತಜ್ಞರೇ ಅದನ್ನು ಏನೇನೋ ದಫನ್ ಮಾಡಕ್ಕಿದ್ದಾರೆ, ದಹನ ಮಾಡಿದ್ದಾರೆ, ಈ ರೀತಿಯೆಲ್ಲ ಮಾಡಿದ್ದಾರೆ.
ದಫನ್. ಹೌದು. ಹ್ಞೂ
ಆಗೇನಾಗಿದೆ ಅಂದರೆ, ನಾವು ಶರೀರವನ್ನು ದಫನ್ ಮಾಡಬಹುದು, ನಾವು ಸುಟ್ಟು ಭಸ್ಮ ಮಾಡಬಹುದು, ಅದರಲ್ಲೇನು ಆತ್ಮ ಇರಲ್ಲ, ಬರೀ ಶರೀರ.
ಹ್ಞೂ ಹೌದು. ಶರೀರ.
ಆ ಆತ್ಮಗಳು ಪ್ರಾಣ ಹೋಯಿತು ಅಂತ ಏನು ಹೇಳ್ತೀವ ನಾವು, ನಮ್ಮಲ್ಲಿರ್ತಕ್ಕಂಥ ಆತ್ಮ ಆಚೆ ಬಂದಂತೆ ಅದು ಒದಾಡ್ತಾ ಇದೆ.
ಹ್ಞೂ ಹ್ಞೂ
ಎಷ್ಟೋ ಕಡೆ ಆ ಶಕ್ತಿಗಳು ಒದಾಡ್ತಾ ಇದ್ದಾವೆ, ಜನಗಳಿಗೆ ತುಂಬ ತೊಂದರೆ ಕೊಡ್ತಾ ಇದ್ದಾವೆ.
ಹ್ಞೂ ಹ್ಞೂ
ಜನಗಳು ತುಂಬ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅವರು ನಮ್ಮಲ್ಲಿ ಬಂದು ಹೇಳ್ತಾರೆ, ಈ ರೀತಿ ಆಗ್ತಾ ಇದೆ, ಆ ರೀತಿ ಆಗ್ತಾದೆ, ಇನ್ನೊಂದು ರೀತಿ ಆಗ್ತಾ ಇದೆ ಅಂತೇಳಿ. ನಾವು ಸುಮಾರು ಜನಕ್ಕೆ ಪರಿಹಾರ ಕೊಡ್ತಾ ಇದ್ದೀವಿ, ರಿಸಲ್ಟು ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಮತ್ತು ನಮ್ಮಲ್ಲಿ ಯಾರೂ ಬಂದವರು ಏನು ಬೇಸರವಾಗಿ ಏನಿಲ್ಲ.
ಹೌದು.
ಈ ರೀತಿಯೆಲ್ಲ ಆಗ್ತಾ ಇದೆ ಕೆಲವು ವಿಚಾರಗಳು.
ಹ್ಞೂ ಹ್ಞೂ
ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಈ ಭೂತವೈದ್ಯದ ವಿಚಾರದಲ್ಲಿ ವಾಮಾಚಾರ ಆಗಿರಬಹುದು,
ಹ್ಞೂ ಹ್ಞೂ
ಆತ್ಮಗಳ ಕಾಟ ಇರ್ಬೋದು, ಪ್ರೇತಾತ್ಮಗಳ ಕಾಟ, ಭೂತಗಳು, ದೆವ್ವಗಳು, ಪ್ರೇತಾತ್ಮಗಳು, ಇದೆಲ್ಲ ಸುಮಾರು 4-5 ಹೆಸರು ಒಂದಕ್ಕೆ ಬರುತ್ತೆ.
ಹ್ಞೂ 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 ಹೌದು.
ಜನಗಳಿಗೆ ತುಂಬ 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 ತೊಂದರೆ ಅನುಭವಿಸ್ತಾ ಇದ್ದಾರೆ, ತುಂಬ ತೊಂದರೆ ಅನುಭವಿಸ್ತಾ ಇದ್ದಾರೆ.
ಹ್ಞೂ
ಆಮೇಲೆ ಸುಮಾರು ದೇವಾಲಯಗಳಿಗೆ ಮೊರೆ ಹೋಗ್ತಾ ಇದ್ದಾರೆ ಜನ.
ಪೂಜೆಗಳು
ತುಂಬ ದೇವಾಲಯಗಳಿಗೆ ಮೊರೆ ಹೋಗ್ತಾ ಇದ್ದಾರೆ, ತುಂಬ ದೇವಾಲಯಗಳಿಗೆ ಸುಮಾರು ಜನ ಹೋಗ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಯಾಕೆಂದರೆ ಸೂಕ್ತವಾಗಿ ಪರಿಹಾರ ಸಿಗ್ಬೋದು ಅಂತಕ್ಕಂಥ ಅವರ ನಂಬಿಕೆ
ದೇವ್ರ ಮೇಲೆ ನಂಬಿಕೆ ಇರೋದ್ರಿಂದ
ಅಲ್ಲ, ಜನಗಳ ನಂಬಿಕೆ. ಸೂಕ್ತವಾಗಿ ನಮಗೆ ನಾವು ದೇವಸ್ಥಾನಕ್ಕೆ ಹೋಗಿ ಬಂದರೆ, ಈಗ ಯಾವುದೇ ಒಂದು ಶಕ್ತಿ ದೇವತೆಗಳಿರಬಹುದು, ಬೇರೆ ಮುನೇಶ್ವರ ಇರಬಹುದು, ನಮ್ಮ ಹನುಮಾನ್ ಇರಬಹುದು, ಈ ದೇವಸ್ಥಾನಗಳಿಗೆಲ್ಲನೂ ತುಂಬ ಮೊರೆ ಹೋಗ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಬಟ್ ವಿಚಾರ ಏನಪ್ಪ ಅಂದರೆ, ಆತ್ಮಗಳು ಅಂತಾವು ಅಂತಕ್ಕಂಥ ಒಂದು
ಹ್ಞೂ ಹ್ಞೂ
ನಮಗಿಂತಲೂ ಎಚ್ಚರಿಕೆಯಿಂದ ಇರ್ತಾವೆ ಅವು.
ಶಾರ್ಪ್ನೆಸ್ ಇರುತ್ತೆ,
ನಮಗಿಂತಲೂ ಎಚ್ಚರಿಕೆ, ನಮಗಿಂತಲೂ ಶಾರ್ಪ್ನೆಸ್ಸು, ಎಚ್ಚರಿಕೆ ಇದೆ.
ಹ್ಞೂ ಹ್ಞೂ
ಏನಿದೆ ಎಚ್ಚರಿಕೆ? ಈಗ ಯಾರೋ ಒಬ್ಬರಿಗೆ ಆತ್ಮ ಹಿಡ್ಕೊಂಡಿದೆ ಅಂದ್ಕೊಳ್ಳಿ,
ಹ್ಞೂ ಹ್ಞೂ
ಅವರಿಗೆ ತೊಂದರೆ ತಾಪತ್ರಯಗಳನ್ನು ಅನುಭವಿಸ್ತಾ ಇರ್ತಾರೆ. ಏನು ಆ ತೊಂದರೆ ತಾಪತ್ರಯಗಳಂದರೆ, ಭಯಂಕರವಾದಂಥ ತಲೆನೋವು
ಸಿಂಪ್ಟಮ್ಸ್ ಇವೆಲ್ಲ.
ಸಿಂಪ್ಟಮ್ಸ್ ಇದು. ಭಯಂಕರವಾದಂಥ ತಲೆನೋವು. ಈ ಒಂದು ಹಿಂದ್ಗಡೆ ಭಾಗ, ತಲೆ ಈ ಬ್ಯಾಕ್ ಹಿಂದ್ಗಡೆ ಭಾಗ ಭಯಂಕರ ನೋವು. ಈ ಕತ್ತು ನರಗಳು, ಕತ್ತಿನ ನರಗಳು ತುಂಬ ನೋವು. ಈ ಭುಜ, ಎರಡೂ ಭುಜಗಳು ಯಾರೋ ನಮ್ಮ ಮೇಲೆ ಹತ್ತಿ ಕೂತ್ಕೊಂಡಿದ್ದಾರೆ, ಏನೋ ವೆಯ್ಟ್ ಆಗ್ತಿದೆ, ನಮ್ಮ ಮೇಲೆ ಏನೋ ವೆಯ್ಟ್ ಇದೆ ಅಂತಕ್ಕಂಥ ಒಂದು ಸಿಂಪ್ಟಮ್ಸ್ ಇರುತ್ತೆ ಅವ್ರಿಗೆ. ಮತ್ತು ಹೊಟ್ಟೆ ಉಬ್ಬರಿಸ್ಕೊಳ್ಳುತ್ತೆ, ಊದ್ಕೊಳ್ಳುತ್ತೆ, ಸ್ಮೆಲ್ಲಿಂಗ್ ತುಂಬ ದೊಡ್ಡದಾಗಿ, ಹೊಟ್ಟೆಲಿ ಏನೋ ಇದೆ, ನಮ್ಮ ಹೊಟ್ಟೆ ತುಂಬ ಊಟ ಇದೆ, ಇಲ್ಲ ಹೊಟ್ಟೆಲಿ ಏನೋ ಇದೆ, ಓಡಾಡುತ್ತೆ ಹೊಟ್ಟೆಯಲ್ಲಿ, ಹೊಟ್ಟೆಯಲ್ಲಿ ಏನೋ ಕಿವುಚುತ್ತೆ, ಇಸುಕುತ್ತೆ ಅಂತಕ್ಕಂಥ ಎಲ್ಲ ಈ ಸಿಂಪ್ಟಮ್ಸು ಮಾಡ್ತಾ ಇರ್ತಾರೆ ಈ ಆತ್ಮಗಳು.
ಊಟ ಮಾಡಿಲ್ಲ ಅಂದರೂ ಊದ್ಕೊಳ್ಳುತ್ತೆ. ಓಕೆ.
ಮತ್ತು ಭಯಂಕರವಾದಂಥ ಕೈಕಾಲು ನೋವು, ಮತ್ತು ಯಾವಾಗಲೂ ಮಂಕು, ನಿದ್ರೆ, ಯಾವ ಒಂದು ಕೆಲಸನೂ ಮಾಡೋದಕ್ಕೇನು ಸಮಾಧಾನ ಇರಲ್ಲ, ಮಾಡೋದಿಲ್ಲ, ಯಾವಾಗೂ ಮಲಗಬೇಕು ಅನ್ನೋದು ಆಸಕ್ತಿನೇ ಇರಲ್ಲ, ಮಲಗೋದು ಅವರು.
ಆಸಕ್ತಿ ಇಲ್ಲ,
ಈ ತೊಂದರೆಗಳೆಲ್ಲ ಆಗ್ತಾ ಇರ್ತವೆ. ಇವರು ಏನು ಮಾಡ್ತಾರಂದರೆ, ತುಂಬ ದೇವಾಲಯಗಳಿಗೆ ಈಗ ಈ ಮಧ್ಯೆ ತುಂಬ ಸುತ್ತಾಡ್ತಾ ಇದ್ದಾರೆ, ಸುಮಾರು ಹೋಗ್ತಾ ಇದ್ದಾರೆ, ಕಾಲದಿಂದಲೂ ಹೋಗ್ತಾ ಇದ್ದಾರೆ.
ಸುತ್ತಾಡ್ತಾರೆ,
ನಮ್ಮ ತಂದೆ ತಾತನ ಕಾಲದಿಂದಲೂ ದೇವಸ್ಥಾನಗಳಿಗೆ ಹೋಗ್ತಾ ಇದ್ದಾರೆ. ಕೆಲವು ದೇವಸ್ಥಾನಗಳೆಲ್ಲನೂ ಹಿಂದೆ ಈ ದೆವ್ವಗಳನ್ನು ಬಿಡಿಸ್ತಕ್ಕಂಥ ವಿಚಾರಗಳೆಲ್ಲ ಇತ್ತು. ರಾತ್ರಿಗೆ ರಾತ್ರಿ ಎಲ್ಲ ಅಲ್ಲಿ ಇರ್ತಾಯಿದ್ರು, ಬರ್ತಾಯಿದ್ರು. ಅದಕ್ಕೆ ಸಂಬಂಧಪಟ್ಟಂಥ ಪೂಜಾರಿಗಳು ಅವ್ರಿಗೆ ಸಂಬಂಧ ಎಷ್ಟು ಗೊತ್ತಿದೆ ಅಷ್ಟು ಅವರು ಪರಿಹಾರಗಳನ್ನು ಕೊಡ್ತಾಯಿದ್ರು. ಈಗ ಏನಾಗಿದೆ ಅಂದರೆ, ಈಗ ಕಾನ್ಸೆಪ್ಟ್ ಎಲ್ಲ ಬೇರೆ ಆಗಿಬಿಟ್ಟಿದೆ. ಈಗ ಎಲ್ಲಂದರೆ ಅಲ್ಲಿ ದೇವಾಲಯಗಳು, ಏನಂದರೆ ಅದು ವಿಚಾರಗಳು. ಈ ನಾವು ಅಲ್ಲಿ ಹೋದರೆ ನಮಗೆ ಪರಿಹಾರ ಆಗ್ಬಿಡ್ತೈತೆ ಅಂತಕ್ಕಂಥ ಒಂದು ಜನಗಳ ಒಂದು ನಂಬಿಕೆ. ಹೋಗ್ತಾ ಇದ್ದಾರೆ. ಒಂದು ಸಾರಿ ಹೋಗೋ ಜನ 4 ಸಾರಿ 10 ಸಾರಿ ಹೋಗ್ತಾ ಇದ್ದಾರೆ. ತದನಂತರ ನಮ್ಮಲ್ಲಿ ಬರ್ತಾರೆ. ನಾವು
ಸುಮ್ಮನೆ ಟೈಮ್ ವೇಸ್ಟ್ ಆಯಿತು,
ಟೈಮ್ ವೇಸ್ಟು ಅನ್ನೋದಕ್ಕಿಂತಲೂ
ಶ್ರಮ.
ಆಪ್ರೇಷನ್ ಮಾಡ್ತಕ್ಕಂಥ ಕೇಸ್ಗೆ ಸಂದರ್ಶನದಿಂದ ವಾಸಿ ಆಗಲ್ಲ.
ಆಗಲ್ಲ.
ಡಾಕ್ಟ್ರನ್ನ ಬರೀ ಸಂದರ್ಶನ ಮಾಡ್ಕೊಂಬರೋದು ಏನಕ್ಕೆ, ನನಗೇನಾಗಿದೆ ನೋಡಿ ಅಂತಷ್ಟೇ.
ಹೌದು ಹೌದು,
ಈ ಆಪರೇಷನ್ ಆಗಬೇಕಾಗಿರೋಂಥ ಕೇಸು ಸಂದರ್ಶನ ಮಾಡ್ಕೊಂಬಂದರೆ ಹೆಂಗೆ ವಾಸಿ ಆಗುತ್ತೆ?
ಆಪ್ರೇಷನ್ ಆಗೇಬೇಕು.
ದೇವರು ಅಂತಕ್ಕಂಥದ್ದು ನಮ್ಮ ಹೃದಯದಲ್ಲಿರ್ತಕ್ಕಂಥದ್ದು. 84 ಲಕ್ಷ ಜೀವರಾಶಿಗಳಲ್ಲೂ ಭಗವಂತ ಅಂತಕ್ಕಂಥವನು ಇದ್ದಾನೆ.
ಹೌದು.
ಇಲ್ಲಿ ಏನು ಹೇಳ್ತಾರಂದರೆ, ನಮ್ಮ ಸಂಗೀತ ಲೋಕದ ಪಿತಾಮಹರು ಯಾರು? ತ್ಯಾಗರಾಜ ಸ್ವಾಮಿಗಳು. ತ್ಯಾಗರಾಜ ಸ್ವಾಮಿಗಳು ಒಂದು ಮಾತು ಹೇಳಿದರು ತೆಲುಗಲ್ಲಿ, ಸೀಮಲೋ ದ್ವಾಮಲೋ ಶಿವಕೇಶವಾದುಲಲೋ ಅಂತ ಹೇಳಿದರು. ಅಂದರೆ ಅದರ ಅರ್ಥ ಏನಪ್ಪ ಅಂದರೆ, ಸೀಮಲೋ ದ್ವಾಮಲೋ ಶಿವಕೇಶವಾದುಲಲೋ ಅಂದರೆ ಅದರ ಅರ್ಥ ಇರುವೆಯಲ್ಲೂ ಸೊಳ್ಳೆಯಲ್ಲೂ ಈಶ್ವರನಲ್ಲೂ ವಿಷ್ಣುವಲ್ಲೂ ಇರ್ತಕ್ಕಂಥ ಶಕ್ತಿ ಒಂದೇ ಆತ್ಮ ಅಂತಕ್ಕಂಥದ್ದು.
ಓಕೆ.
ಶಿವನಲ್ಲಿರ್ತಷ್ಟು ಶಕ್ತಿ ಇರುವೆಗೆ ಸಹಿತನೂ ಇದೆ.
ಆತ್ಮ ಒಂದೇ ಅಂತ ಅವರ ಅನುಭವವನ್ನು ಹಂಚ್ಕೊಂಡ್ರು.
ಓಕೆ ಹ್ಞೂ
ಆ ರೀತಿಯಾಗಿ ಭಗವಂತ ಇರ್ತಕ್ಕಂಥದ್ದು ಎಲ್ಲಿ ಅಂದರೆ ಎಲ್ಲ ಪ್ರಾಣಿ ಪಕ್ಷಿಗಳು 84 ಲಕ್ಷ ಜೀವರಾಶಿಗಳಲ್ಲಿ, ವಿಗ್ರಹಗಳಲ್ಲಿ ಅಲ್ಲ.
ಹ್ಞೂ ಹ್ಞೂ ಹೌದು.
ವಿಗ್ರಹಗಳಲ್ಲಿ ದೇವರು ಇಲ್ಲ.
ಹ್ಞೂ
ಯಾಕೆ ಇಲ್ಲ ಅಂತ ಹೇಳ್ತೀವಂದರೆ ನಾನು ಇದರ ಬಗ್ಗೆ ಒಬ್ಬ ದೊಡ್ಡ ಮೇಧಾವಿ ಏನಲ್ಲ.
ಹ್ಞೂ ಹ್ಞೂ
ನಮ್ಮ ಬಸವಣ್ಣವ್ರು ಹೇಳಿದರು ಒಂದು ಮಾತು, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ನೀನು ಚಿನ್ನದಲ್ಲಿ ಮಾಡಿಸಿದ್ರು ದೇವರಲ್ಲಪ್ಪ, ಅದು ನಿನ್ನಲ್ಲಿ ನೀನು ತಿಳ್ಕೊಂಡಾಗೆ ನಿನಗೆ ದೇವರು ಅರಿವು ಮತ್ತು ವಿಚಾರ ಗೊತ್ತಾಗೋದು ಅಂದರು.
ಹಾಂ ಹೌದು. ಹ್ಞೂ
ಅದೇ ರೀತಿಯಾಗಿ ನಮ್ಮ ಜನಗಳಿಗೆ ಹುಚ್ಚಾಟ, ಎಲ್ಲಿ ಹೋದರೆ ಏನು ಸಿಗುತ್ತೋ, ಏನಾಗುತ್ತೋ, ಏನು ವಾಸಿ ಆಗುತ್ತೋ ಅಂತಕ್ಕಂಥ ಒಂದು ಭಾವನೆಗಳು.
ಹ್ಞೂ ಹ್ಞೂ ಹೌದು.
ಜನ ಮರಳೋ ಜಾತ್ರೆ ಮರಳೋ ಆಗೋಗಿದೆ ಈ ಮಧ್ಯದಲ್ಲಿ ತುಂಬ ಜಾಸ್ತಿ, ತುಂಬ ಜಾಸ್ತಿ.
ಹ್ಞೂ
ಒಂದು ಕಲ್ಲಿಟ್ಕೊಂಡು ಅದಕ್ಕೆ ಪೂಜೆ ಮಾಡ್ತಾಯಿದ್ರು ಅಲ್ಲೂ ಓಡೋಗ್ಬಿಡ್ತಾರೆ ಜನ. ಯಾಕೆಂದರೆ ಪ್ರಾಬ್ಲಮ್ ಆ ರೀತಿ ಇದೆ ಅವ್ರಿಗೆ, ಆ ತೊಂದರೆಗಳು ಆ ರೀತಿ ಇದ್ದಾವೆ.
ಅವ್ರಿಗೆ ಆ ತೊಂದರೆನ ಬಗೆಹರಿಸ್ಕೋಬೇಕಷ್ಟೆ.
ಅವ್ರದ್ದು ಭಾವನೆಗಳು ತಪ್ಪು ಅಂತಲ್ಲ, ಬಟ್ ವಿಚಾರ ನಾನು ತಿಳಿ ಹೇಳ್ತಾ ಇದ್ದೀನಿ.
ಹ್ಞೂ
ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ತೊಂದರೆಯನ್ನು ಅರ್ಥ ಮಾಡಿಕೊಂಡು ಆ ತೊಂದರೆಗೆ ಏನು ಔಷಧಿನ, ಮಂತ್ರನ, ಯಂತ್ರನ, ತಂತ್ರನ, ಇಲ್ಲ ಇನ್ನೊಂದು ಮೆಡಿಕಲ್ ರೆಫರೆನ್ಸ್ ಸಮಾಚಾರವಾಗಿ ಅದಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನು, ಆ ವಿಚಾರಗಳ ಅಂತ ತಿಳ್ಕೊಂಡು ಅರಿವು ಮೂಡಿಸಿ ವಿಚಾರವನ್ನು ತಿಳಿ ಮಾಡಿ ಹೇಳ್ತಕ್ಕಂಥ ಗುರುಗಳು ಬೇಕು.
ಹ್ಞೂ ಬೇಕು.
ಇಲ್ಲಿ ಮೇಯ್ನು ಗುರುಗಳು ಬೇಕು.
ಹ್ಞೂ
ನಮ್ಮಷ್ಟಕ್ಕೆ ನಾವೆಲ್ಲೋ ಹೋಗೋದು, ಏನೋ ಮಾಡೋದು ಮಾಡಿದ್ರೆ ಯಾವ ಒಂದು ತೊಂದರೆಗಳನ್ನು ಪರಿಹಾರ ಸಿಗಲ್ಲ.
ಸುಮ್ಮನೆ ಸುತ್ತಾಡ್ತಾನೆ ಇರ್ತಾರೆ.
ನಮ್ಮಲ್ಲಿ ಯಾಕೆಂದರೆ ನಾನಾಗಿ ನಾನು ಹೇಳ್ತಾ ಇರ್ತಕ್ಕಂಥ ವಿಚಾರಗಳಲ್ಲ ಇದು.
ಹ್ಞೂ
ನಮ್ಮಲ್ಲಿ ಎಲ್ಲ ಕಡೆ ಹೋಗಿ ಸುಮಾರು ಕಡೆ ಸುತ್ತಿ ಅಲ್ಲಿನ ಕಷ್ಟ ಸುಖಗಳನ್ನೆಲ್ಲ ಅನುಭವಿಸಿ ನಮ್ಮಲ್ಲಿ ಬಂದು ವಿಚಾರ ತಿಳಿಸ್ತಾರೆ.
ಹ್ಞೂ
ಸ್ವಾಮಿ, ನಾವಿಷ್ಟು ಕಡೆ ಇಂಥ ಕಡೆ ಇಷ್ಟು ಸಾರಿ ನಾವು ಹೋಗಿದ್ವಿ, ಇಂತಿಂಥದ್ದೆಲ್ಲ ಮಾಡಿದ್ವಿ, ಈ ಥರ ಆಯಿತು, ಹಾಗೇ ಇದೆ, ಇದಕ್ಕೇನು ಪರಿಹಾರ ಅಂತಕ್ಕಂಥ ಒಂದು ವಿಚಾರಗಳನ್ನು ನಾವು ಸಾಕಷ್ಟು ಜನ ನಮ್ಮಲ್ಲಿ ಡೈಲಿ ತಿಳ್ಕೊಂಡು, ನನಗೂ ತಿಳಿಸ್ತಾರೆ, ಅವರು ತಿಳ್ಕೊತಾರೆ.
ಹ್ಞೂ
ಈ ರೀತಿ ಇರ್ತಕ್ಕಂಥದ್ದು ಅಷ್ಟೊಂದು ಸುಲಭ ಅಲ್ಲ ಇದು.
ಹ್ಞೂ
bhoota vaidya ಅಂತಕ್ಕಂಥದ್ದು ಅಷ್ಟೊಂದು ಸುಲಭ ಅಲ್ಲ.
ಹ್ಞೂ
bhoota vaidya ಅಂತಕ್ಕಂಥದ್ದು ತುಂಬ ದೊಡ್ಡದಾಗಿದೆ. ಇದು ತುಂಬ ದೊಡ್ಡ ಒಂದು ಪ್ರಯೋಗಗಳು ಇದು.
ಹ್ಞೂ
ಇದನ್ನು ಅನುಭವಸ್ಥರೇ ಸರಿಪಡಿಸಬೇಕು.
ಹ್ಞೂ
ಸುಮಾರು ನೂರಾರು ಕಡೆ, ನೂರಾರು ದೇವಸ್ಥಾನಗಳಿಗೆ ನೂರಾರು ಕಷ್ಟ ಕಾರ್ಪಣ್ಯಗಳನ್ನು ಬಿದ್ದು ರಾತ್ರಿ ಹಗಲು ಅಲ್ಲೇ ಇದ್ದು ಹೋಮಗಳು ಹವನಗಳೆಲ್ಲ ಮಾಡಿಸಿ ಕೊನೆಗೆ ನಮ್ಮಲ್ಲಿ ಬರ್ತಾರೆ. ಏನು ಮಾಡೋದು, ಆಗ್ತಾ ಇಲ್ಲ ಅಂತ.
ಸೊ ಅಷ್ಟರಲ್ಲೇ ಎಲ್ಲ ಕಳ್ಕೊಂಡಿರ್ತಾರೆ. ಸೊ ಸಾಕಷ್ಟು ದುಡ್ಡು ಖರ್ಚಾಗಿರುತ್ತೆ.
ಹಣ ವಿಚಾರ ಬೇರೆ, ಹಣದ ವಿಚಾರ ಬೇರೆ.
ಹ್ಞೂ ಸುತ್ತಾಡಿ ಟೈಮು ವೇಸ್ಟ್ ಆಗಿರುತ್ತೆ. ಹ್ಞೂ
ಹಣ ಅವರಲ್ಲಿದ್ದರೆ ಕೊಡ್ತಾರೆ, ಇಲ್ಲ ಅಂದರೆ ಅವ್ರ ಕಷ್ಟ ಸುಖಗಳನ್ನು ಹೇಳ್ಕೊತಾರೆ, ಇಲ್ಲ ಅವ್ರಿಗೆ ಶಕ್ತಿ ಇದ್ದರೆ ಏನೋ ಒಂದು ಹೋಮನೋ ಅವನೋ ಮಾಡಿಸ್ತಾರೆ, ಇಲ್ಲ ಅದು ಏನೂ ಇಲ್ಲ ಅಂತ ಹೇಳ್ಕೊತಾರೆ, ಅದು ಬೇರೆ ವಿಚಾರ. ಇಲ್ಲಿ ಸಮಯ,
ಹ್ಞೂ
ಇಲ್ಲಿ ಏನಪ್ಪ ಸಮಯ ಅಂದರೆ ಬೆಳಗ್ಗೆ ಯಜಮಾನರು ಡ್ಯೂಟಿಗೆ ಹೋಗಬೇಕು,
ಹ್ಞೂ
ಮಕ್ಕಳು ಕ್ಲಾಸ್ಗೆ ಹೋಗಬೇಕು,
ಹ್ಞೂ
ಬೆಳಗಿನ ಕೆಲಸ ಕಾರ್ಯಗಳನ್ನು ಬಿಟ್ಟು ಇವರು ದೇವಸ್ಥಾನಗಳಿಗೆ ಓಡೋಗ್ತಾರೆ.
ಹ್ಞೂ
ಯಾಕೆ ಹೋಗ್ತಾರೆ ಅಂದರೆ ಇವರಿಗೆ ಆ ರೀತಿ ತೊಂದರೆ ಆಗ್ತಾ ಇರ್ತೈತೆ.
ಹ್ಞೂ ದಿನ ಬೆಳಗಾದರೆ ಸಮಸ್ಯೆ.
ಸರಿಯಪ್ಪ, ಒಂದು ದಿವಸ ಅಡ್ಜಸ್ಟ್ ಮಾಡ್ಕೊಳ್ಳೋಣ, ಈ ಒಂದು ತೊಂದರೆ ಸರಿ ಹೋಗ್ಬಿಡ್ಲಿ ಅಂತಕ್ಕಂಥ ಮನೆಯವರು ಅಡ್ಜಸ್ಟ್ ಮಾಡ್ಕೊತಾರೆ.
ಹ್ಞೂ
ಬಟ್ ಸರಿ ಹೋಗಲ್ಲ ಇದು. ಸರಿಯಾದಂಥ ತಜ್ಞರೇ ಬೇಕಿದ್ದಕ್ಕೆ, ಸರಿಯಾದಂಥ ವೈದ್ಯರು, ಭೂತ ವೈದ್ಯರೇ ಬೇಕಿದ್ದಕ್ಕೆ.
ಹ್ಞೂ
ಭೂತ ಯಾರಿಗೆ ಹಿಡ್ಕೊಂಡಿದೆಯೋ, ಈ ಒಂದು ಶಂಕೆ ಅಂತಕ್ಕಂಥ ವಿಚಾರ ಯಾರಿಗಿದೆಯೋ ಅದನ್ನು ಸರಿಪಡಿಸೋದಕ್ಕೆ ಭೂತ ವೈದ್ಯರೇ ಬೇಕು.
ಹ್ಞೂ
ಭೂತ ವೈದ್ಯರು ಬಿಟ್ಟರೆ ಯಾರ ಕೈಯಲ್ಲೂ ಇದು ಸರಿ ಹೋಗೋದಲ್ಲ.
ಹ್ಞೂ
ಯಾಕಂದರೆ ನಮ್ಮ ಕೈವಾರ ತಾತನವರು ಒಂದು ಮಾತು ಹೇಳಿದ್ದಾರೆ. ಏನು ಹೇಳಿದಾರಪ್ಪ ಅಂದರೆ, ಸಿಲ್ಲರ ಶಕ್ತುಲಕು ಸಲ್ಲ ಮುದ್ದುಲು ಪೆಟ್ಟಿ ಒಂಗೊಂಗಿ ಮೊಕ್ಕೇಟಿ ಭಂಗಂಬು ನೀ ಕ್ಯಾಲ ಅಂದರು.
ಹ್ಞೂ
ಮೂಗಿ ಬೊಮ್ಮಲ ಸೇವ ಮೂರ್ಕುಡು ಸೇಸುರ ಅಂತ ಬರೆದ್ರು.
ಹ್ಞೂ
ಅವರ ಅನುಭವ ಏನು ಮಾಮೂಲಿ ಅಲ್ಲ. ಅವರು ಈ ಒಂದು ಕಲಿಯುಗದ ಕಾಲಜ್ಞಾನವನ್ನು ಬರೆದಿರ್ತಕ್ಕಂಥ ಮಹನೀಯರವರು. ವೀರಬ್ರಹ್ಮೇಂದ್ರ ಸ್ವಾಮಿಗಳಾಗಬಹುದು, ಕೈವಾರ ತಾತನವರಾಗಬಹುದು, ನಮ್ಮ ಬಸವಣ್ಣವರಾಗಬಹುದು, ಈ ಮಹನೀಯರೆಲ್ಲನೂ ಈ ವಿಚಾರವನ್ನು ಕಾಲಜ್ಞಾನದ ರೂಪದಲ್ಲಿ ನಮಗೆ ತಿಳಿಯನ್ನು ಕೊಟ್ಟಿರ್ತಕ್ಕಂಥ ಮಾತುಗಳಿವು.
ಹ್ಞೂ ಹ್ಞೂ
ಸಣ್ಣ ಪುಟ್ಟಲ್ಲಿ ಏನು ಹೇಳಿದ್ರು ಅವರು, ಮೂಗಿ ಬೊಮ್ಮಲ ಸೇವ ಮೂರ್ಕುಡು ಜೇಸುರ ಅಂತ ಬರೆದ್ರು. ಅದಕ್ಕೆ ಅರ್ಥ ಏನಪ್ಪ ಅಂದರೆ, ಎಲ್ಲ ಬೊಂಬೆಗಳು ಮೂಗಿನೇ, ಎಲ್ಲ ಮೂಕ ಬೊಂಬೆಗಳೇ, ಯಾವ ಬೊಂಬೆನೂ ಮಾತಾಡಲ್ಲ.
ಹೌದು, ಹೌದು, ಹ್ಞೂ
ಮೂಕ ಬೊಂಬೆಗಳು, ಎಲ್ಲ ಮೂಕ ಬೊಂಬೆಗಳೇ. ಯಾವುದೇ ಹೆಸರಿಟ್ಕೊಂಡಿರೋ ಬೊಂಬೆ ಆಗಬಹುದು, ಅದು ಬೊಂಬೆನೇ, ಅದು ಕಾಳಿ ಆಗ್ಬೋದು, ಕಾಟೇರಿ ಆಗ್ಬೋದು, ಮಾರಿ ಆಗ್ಬೋದು, ಊರುಮಾರಿ ಆಗ್ಬೋದು, ಶಕ್ತಿ ಆಗ್ಬೋದು, ಈ ಓಂ ಶಕ್ತಿ ಆಗಿರ್ಬೋದು, ಯಾವುದೇ ಒಂದು ಶಕ್ತಿ, ಎನಿ ಶಕ್ತಿ, ಅವೆಲ್ಲ ಬೊಂಬೆಗಳೇ, ಮೂಕ ಬೊಂಬೆಗಳು, ಯಾವುದು ಮಾತಾಡಲ್ಲ.
ಬೊಂಬೆನೆ. ಹ್ಞೂ ಹ್ಞೂ
ಅದರಲ್ಲಿ ಪೂಜಾರಪ್ಪನು ಪೂಜೆ ಮಾಡ್ತಕ್ಕಂಥವನ ಅವನ ಒಂದು ಕೆಲವು ಕೆಲವು ಕೈ ಚಳಕಗಳು, ಹೂವು ಬಿದ್ದೋಯ್ತು, ಈ ಕಡೆ ತಿರ್ಕೊಂತು, ಆ ಕಡೆ ತಿರ್ಕೊಂತು, ಮಾತಾಡ್ತು, ಎದ್ದೇಳ್ತು, ಇನ್ನೊಂದು ಮತ್ತೊಂದು ಅಂತಕ್ಕಂಥದ್ದು ಆ ಚಳಕ.
ಹ್ಞೂ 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 ಕೈ ಚಳಕ.
ಬಟ್ ಇದುವರೆಗೂ ಈ ಜಗತ್ತಲ್ಲಿ, ಕಲಿಯುಗದಲ್ಲಿ ಎಲ್ಲೇ ಆಗಲಿ ಯಾವುದೇ ಒಂದು ಶಕ್ತಿ ಮಾನವನಿಂದ ಮಾತು ತಗೊಂಡು ಇದು ಮಾತಾಡಿಲ್ಲ, ಮಾತು ಕೊಟ್ಟಿಲ್ಲ.
ಹ್ಞೂ
ಮಾನವನಿಂದ ಮಾತು ತಗೊಂಡಿಲ್ಲ, ಮಾನವನಿಗೆ ಮಾತು ಕೊಟ್ಟಿಲ್ಲ, ಇದು ಮಾತಾಡಿಲ್ಲ. ನಮ್ಮ ಭಾವನೆ, ಕುರಿ ಹೊಡಿಬಹುದು, ಕೋಳಿ ಹೊಡಿಬಹುದು, ಮೊಟ್ಟೆ ಹೊಡಿಬಹುದು, ತೆಂಗಿನಕಾಯಿ ಹೊಡಿಬಹುದು, ಇದೆಲ್ಲ ನಮ್ಮ ಭಾವನೆ.
ಹೌದು, ಹ್ಞೂ
ನಮ್ಮ ಭಾವನೆಗೆ ತಕ್ಕಂತೆ ಫಲ ಸಿಗುತ್ತೆ ಅಂದ್ಕೊಂಡಿರ್ತಕ್ಕಂಥ ಒಂದು ನಂಬಿಕೆ.
ಹೌದು.
ಇಲ್ಲೇನಪ್ಪ ಅಂದರೆ, ಕೆಲವರು ಕೇಳಬಹುದು, ಅಂದರೆ ಭೂತವೈದ್ಯರು ಮಾಡೋದೆಲ್ಲ ಸರಿ ಇರುತ್ತಾ, ಭೂತವೈದ್ಯರು ಮಾಡ್ತಕ್ಕಂಥ ವಿಚಾರಗಳೆಲ್ಲ ಸರಿನಾ ಅಂತಲೂ ಕೇಳಬಹುದು. ನೀವು ಕೋಳಿ ಕೊಯ್ತೀರಾ, ಕಾಯಿ ಹೊಡಿತೀರಾ, ಇನ್ನೊಂದು ಮತ್ತೊಂದು ಪೂಜೆ ಮಾಡ್ತೀರಾ ಅಂತ ಅವರು ಕೇಳಬಹುದು.
ಹೌದು.
ಕೆಲವರು ಈ ಒಂದು ನನ್ನ ಎಪಿಸೋಡನ್ನು ನೋಡ್ದಂತಕ್ಕಂಥವ್ರು, ವಿಚಾರ ಮಾಡ್ತಕ್ಕಂಥವ್ರು ಕೇಳಬಹುದು ನಮ್ಮನ್ನು.
ಬರುತ್ತೆ, ಪ್ರಶ್ನೆ ಬರುತ್ತೆ.
ಸ್ವಾಮಿ, ನೀವು ಹೇಳೋದು ಸರಿನಾ, ನೀವು ಮಾಡೋದು ಸರಿನಾ, ಇದಕ್ಕೆ ಏನೇನು ಮಾಡ್ತೀರಾ ಅಂತ ನಮ್ಮನ್ನು ಕೇಳಬಹುದು ಅವರು. ನೀವು ಯಾವ ರೀತಿ ಮಾಡ್ತೀರಾ?
ಹೌದು.
ಈಗ ನಾವು ನಮಗೆ ಅರಿವಿಲ್ಲ, ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ದೇವಸ್ಥಾನದಲ್ಲಿ ಏನೋ ಒಂದು ನಮಗೆ ಗೊತ್ತಿರೋ ಭಕ್ತಿಯಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ, ಏನೋ 4 ಜನ ಹೋಗ್ತಾ ಇದ್ರು ಅವ್ರ ಜೊತೆಲಿ ನಾವು ಹೋದ್ವಿ, ನಮ್ಮನ್ನು ಕೇಳಿದ್ದಾರೆ. ಈಗ ನಮ್ಮಲ್ಲಿ ಬರ್ತಕ್ಕಂಥ ಒಂದು ರೋಗಿಗಳು ನಮ್ಮನ್ನು ಕೇಳ್ತಾರೆ, ತೊಂದರೆ ಇರ್ತಕ್ಕಂಥ ಬಂದಿರೋರು. ಅಂದರೆ ವಿಷಯ ಏನಪ್ಪ ಅಂದರೆ, ಒಂದು ಭೂತ ಒಬ್ಬರ ಮೈ ಮೇಲಿದೆ, ಒಬ್ಬರಿಗೆ ತೊಂದರೆ ಕೊಡ್ತಾ ಇದೆ, ಮೈ ಮೇಲೆ ಇದೆ ಅಂದರೆ ಅದು ಕಾಣಿಸಲ್ಲ, ಮೈ ಮೇಲೆ
ಅದರ ಚೇಷ್ಟೆ ತೋರಿಸುತ್ತೆ.
ಒನ್ಲಿ ಚೇಷ್ಟೆ, ಮೈ ಮೇಲೆ ಇದೆ, ಬಂದು ಮಾತಾಡ್ತೈತೆ ಕೆಲವು, ಅದನ್ನು ನಾವು ಕೆಲವು ಒಪ್ಪಲ್ಲ. ನಾವು
ಮಾತಾಡೋವು ಸುಳ್ಳಿದ್ದಾವೆ.
ಪೂರ್ತಿ 99% ಸುಳ್ಳಿದ್ದಾವೆ. ಯಾಕೆಂದರೆ ಈಗ ನೀವು ಪ್ರತಿಯೊಬ್ಬ ವ್ಯಕ್ತಿನೂ ಸಾರ್ ನಮಸ್ಕಾರ, ಅರವಿಂದ್ ಅಣ್ಣವ್ರಿಗೆ ನಮಸ್ಕಾರ ಹೇಳಿ ಅಂತ ಹೇಳ್ತಾರೆ. ಯಾಕೆ ಅಂದರೆ ನಮ್ಮನ್ನು ನೀವು ಜನಗಳಿಗೆ ಪರಿಚಯ ಮಾಡಿಕೊಟ್ಟಿದ್ದೀರಿ. ಈಗ ಏನಪ್ಪ ನಮ್ಮ ಮನೇಲಿ ಯಾವುದೋ ಒಂದು ತೊಂದರೆ, ಈಗ ಬಂದಿದ್ರು ಅವರು, ಈಗ ನೀವು ಬಂದಾಗ ಅವ್ರು ಬಂದರು, ಅವರು ಅವ್ರ ಸಮಸ್ಯೆ ಏನು ಗೊತ್ತಾ ಪಾಪ, 1 ಇಯರಿಂದ ಆ ಹುಡುಗಿಗೆ ಪ್ಯಾನ್ ನೋಡಿದ ತಕ್ಷಣ ನೇಣು ಹಾಕೊಬೇಕು ಅನ್ಸುತ್ತಂತೆ,
ಹೌದು. ಸೂಸೈಡ್ ಮಾಡ್ಕೊಳ್ಳೋಕ್ಕೆ.
ನೇಣು ಹಾಕ್ಕೊಬೇಕು ಅನ್ಸುತ್ತಂತೆ ಆ ಮಗುಗೆ ಪಾಪ.
ನೋಡಿ,
ಏನು ಮಾಡೋದು, ಫ್ಯಾನ್ಗೆ ನೇಣು ಹಾಕ್ಕೊಳ್ಳೋಣ ಅನ್ಸುತ್ತಂತೆ, ಹಗ್ಗ ಕಂಡ್ರೆ ನೇಣು ಹಾಕ್ಕೋಬೇಕು ಅನ್ಸುತ್ತಂತೆ, ವೇಲ್ ಕಂಡ್ರೆ ನೇಣು ಹಾಕ್ಕೋಬೇಕು ಅನ್ಸುತ್ತಂತೆ.
ಓಕೆ,
ಸೈಕೆಸ್ಟ್ರಿಸ್ ಆಗಿದ್ದಾರೆ, ಮುಗ್ದಿದ್ದಾರೆ, ಡಾಕ್ಟ್ರು ಮುಗ್ದಿದ್ದಾರೆ, ದೇವಸ್ಥಾನಗಳು ಎಲ್ಲ ಕಂಪ್ಲೀಟ್ ಮುಗ್ದಿದ್ದಾವೆ, ದೇವಸ್ಥಾನಗಳೆಲ್ಲ ಮುಗ್ದಿದ್ದಾವೆ.
ತೋರಿಸಿದ್ದಾರೆ. ಸುತ್ತಾಡಿದ್ದಾರೆ.
ನಮ್ಮ ಕೋಲಾರ ಡಿಸ್ಟಿಕ್ಕು, ಬೆಂಗಳೂರು ರೂರಲ್ಲು, ಮೈಸೂರು, ಮಂಡ್ಯ ಎಲ್ಲ ಮುಗ್ದಿದ್ದಾವೆ.
ಸುತ್ತಾಡಿದ್ದಾರೆ.
ಎಲ್ಲ ಸುತ್ತಾಡ್ಕೊಂಡು ಬಂದಿದ್ದಾರೆ, ಎಲ್ಲ ಮುಗ್ದಿದ್ದಾವೆ ದೇವಸ್ಥಾನಗಳು. ಈಗ ನನಗೆ ಸುಮಾರು 1 ಮಂತ್ ಬ್ಯಾಕ್ ಫೋನ್ ಮಾಡಿದ್ರು. ನನಗೆ 1 ಮಂತ್ ಬ್ಯಾಕ್ ಫೋನ್ ಮಾಡಿದಾಗ ನಾನು ವಿಚಾರ ತಿಳಿಸಿದ್ದೆ, ಈ ರೀತಿ ಇರಬಹುದು ಅಂತ. ಅವರು ಅದನ್ನು ಅರ್ಜೆಂಟಾಗಿ ನಂಬಲಿಲ್ಲ, ತೊಗೊಳ್ಳಿಲ್ಲ ಅವರ ಪಾಯಿಂಟ್.
ಟೈಮ್ ತೊಗೊಂಡ್ರು.
ಟೈಮ್ ತೊಗೊಂಡು ಮತ್ತು ಇನ್ನೂ ಕೆಲವು ದೇವಸ್ಥಾನಗಳಿಗೆ ಹೋಗಿ ಬೆಳಗ್ಗೆ ಸಂಜೆ ಮತ್ತು ದಿನ ಬಿಟ್ಟು ದಿನ ಒಂದು ಒಳ್ಳೆ ದೇವಸ್ಥಾನಗಳಿಗೆ ಕರ್ಕೊಂಡೋಗಿ ಅಲ್ಲಿ ಒಂದು ಬ್ರೈನ್ ವಾಶ್ ಮಾಡಿ ಎಲ್ಲ ಮಾಡಿದ್ದಾರೆ ಅವರು. ಏನೇ ಮಾಡಿದರೂ ಸಮಸ್ಯೆ ಆಗೇ ಇದೆ.
ಸಮಸ್ಯೆ ಮಾತ್ರ ಹಂಗೆ ಇತ್ತು.
ನನಗೆ ಬೆಳಗ್ಗೆ ಕಾಲ್ ಮಾಡಿದ್ರು ಅವರು, ಸ್ವಾಮಿ ಈ ರೀತಿ ಇವತ್ತು ಬರಬೇಕಂತಿದ್ದೀವಿ ನಾವು, ನೀವು ಮೊದಲು ಒಂದೇನು ವಿಚಾರ ಹೇಳಿದರೆ ಅದನ್ನು ನಿಮ್ಮಲ್ಲಿ ವಿಮರ್ಶನೆ ಮಾಡಬೇಕು ಅಂತ.
ಓಕೆ.
ಈಗ ಅವರು ಬಂದರು, ಅವರು ನೀವಿದ್ದಾಗೆ ಅವ್ರ ವಿಚಾರ ಇದೆ ಸೇಮ್.
ಹೌದು.
ಯಾವ ರೀತಿ ಸರಿ ಮಾಡೋದು ಆ ಮಗುನ? ಈಗ ಏನು ಹೇಳ್ತಾಳೆ ಆ ಮಗು, ನಾನು ನನ್ನ ಬ್ರೈನ್ ಚೆನ್ನಾಗಿದೆ, ಅಡುಗೆ ಮನೆಗೆ ಹೋಗ್ತೀನಿ, ಅಡುಗೆ ಮಾಡ್ತೀನಿ, ಯಜಮಾನರು ಡ್ಯೂಟಿಗೆ ಹೋಗ್ತಾರೆ, ನಾನು ಒಬ್ಬಳೇ ಇರೋಕ್ಕಾಗಲ್ಲ ಅಲ್ಲಿ, ನನಗೆ ಈ ರೀತಿ ಅನಿಸುತ್ತೆ ಅಂತ ಹೇಳ್ತಾರೆ.
ಓಕೆ
ಅದಕ್ಕೆ ನಾವೇನು ಹೇಳ್ತೀವಿ, ಕಾರಣಾಂತರವಾಗಿ ಕೆಲವು ಪ್ರಯೋಗ ಶಕ್ತಿಗಳಿರಬಹುದು, ಪ್ರಯೋಗಗಳು ಮಾಡ್ತಕ್ಕಂಥವ್ರು ಇದ್ದಾರೆ, ಕೆಲವು ಪ್ರಯೋಗ ಶಕ್ತಿಗಳನ್ನು ಮಾಡಿರ್ತಕ್ಕಂಥವು ಪ್ರಯೋಗ ಇರಬಹುದು, ಇಲ್ಲ ಯಾವುದಾದ್ರೂ ಈ ನೇಣಾಕೊಂಡು ತೀರ್ಕೊಂಡಿರ್ತಕ್ಕಂಥ ಒಂದು ಆತ್ಮ ಇರ್ಬೋದು, ಅವರನ್ನು ಕಾಡ್ತಾ ಇರುತ್ತೆ.
ಓಕೆ.
ಅದನ್ನು ನೋಡಿ ಈಗ ನಾನು ಒಂದು ಫಸ್ಟ್ ಏಡ್ ಮಾಡಿ ಕಳಿಸ್ಕೊಟ್ಟೆ. ಯಾಕೆಂದರೆ ಪ್ರತಿ ಇಡೀ ರಾತ್ರಿ ನಿದ್ದೆ ಬರಲ್ಲ, ಎದ್ದು ಕೂತೇ ಇರಬೇಕು ಬೈಕೆ ಅಂತ. ಆ ಫಸ್ಟ್ ಏಡ್ ಮಾಡಿದಾಗ ನಾಳೆ ಒಂದು 2 ರಾತ್ರಿ ಅಷ್ಟೊತ್ತಿಗೆ ಸ್ವಲ್ಪ ರಿಸಲ್ಟ್ ಸಿಕ್ಕಿದರೆ ಅದಕ್ಕೆ ಮುಂದಿನ ಕ್ರಮವನ್ನು ಜರುಗಿಸ್ಬೋದು. ನಾವು ಯಾವ ರೀತಿ ಕ್ರಮ ಜರುಗಿಸ್ತೀವಿ ಅಂದರೆ, ನಾವು ಅದಕ್ಕೆ ತಮ್ಮ ಸಂಬಂಧಪಟ್ಟಂಥ ಭೂತವೈದ್ಯಕ್ಕೆ ಸಂಬಂಧಪಟ್ಟಂಥ ಬೀಜಾಕ್ಷರಗಳು, ಚಕ್ರಗಳು, ಅದಕ್ಕೆ ಸಂಬಂಧಪಟ್ಟಂಥ ಮೂಲಿಕೆಗಳು, ಅದಕ್ಕೆ ಸಂಬಂಧಪಟ್ಟಂಥ ಮಂತ್ರಗಳು, ಅದಕ್ಕೆ ಏನೇನು ಮಾಡಬೇಕು ವಿಧಿವಿಧಾನವಾಗಿ ಕೆಲಸ ಮಾಡಿ ಅವ್ರಿಗೊಂದು ತಾಯ್ತ ಆಗ್ಬೋದು, ಒಂದು ಬಳೆ ಆಗ್ಬೋದು, ಮನೆಗೊಂದು ದಿಗ್ಬಂಧನ ಚಕ್ರ ಆಗಬಹುದು.
ಸೊ
ಮಾಡಿದಾಗ ಅದು ಮತ್ತು ಅವರ ಮನಸ್ಸನ್ನು ನಾವು ಸಮಾಧಾನ ಪಡಿಸಿದಾಗ, ಧೈರ್ಯವನ್ನು ತುಂಬಿದಾಗ, ಇಷ್ಟೆಲ್ಲ ಸೇರಿಸಿದಾಗ ಅವ್ರಿಗೊಂದು ರಿಸಲ್ಟು ಸಿಗುತ್ತೆ. ನಾವು ಯಾವುದೋ ಒಂದು ದೇವಾಲಯಕ್ಕೆ ಹೋಗಿ ಸುಮ್ಮನೆ ರೌಂಡ್ಗಳು ಹೊಡ್ಕೊಂಡು ನಮಸ್ಕಾರ ಮಾಡಿಕೊಂಡು ಓಡ್ ಬಂದ್ಬಿಟ್ಟ ತಕ್ಷಣ ಅದು ಸರಿ ಹೋಗಲ್ಲ,
ಸೊ ಅದು ಹಾಗೇ ಇರುತ್ತೆ.
ಹಾಗೇ ಇರುತ್ತೆ. ಅದಕ್ಕೂ ಇಷ್ಟನೇ ದೇವರು, ಅದು ಹೋಗೋಡುತ್ತೆ ರೌಂಡು, ಅದು ರೌಂಡ್ ಹೊಡೆಯುತ್ತೆ ದೇವರನ್ನು, ಅದೂ
ಹ್ಞೂ
ನಮಸ್ಕಾರ ಮಾಡ್ಕೊಂಡು ಬರ್ತೈತೆ. ಯಾಕೆಂದರೆ ಆತ್ಮ ತಾನೇ ಅದು, ಹಿಂದೆ ಶರೀರ ಇದ್ದಂಥ ಆತ್ಮ ಅದು ಶರೀರನ ಕಳ್ಕೊಂಡಿದೆ, ಇನ್ನೊಂದು ಶರೀರದಲ್ಲಿ ಸೇರಿಕೊಂಡಿದೆ, ಅದಕ್ಕೇನು ಭಯ ಇಲ್ಲ.
ಅಷ್ಟೆ. ದೇವ್ರ ಮೇಲೆ ಭಕ್ತಿ ಅಷ್ಟೆ.
ಹಿಂದೆ ನೋಡಿದೆಯಲ್ಲ ವಿಗ್ರಹಗಳನ್ನ, ಅದು
ನೋಡೈತೆ, ದೇವ್ರನ್ನ ನೋಡೈತಲ್ಲ.
ಶರೀರ ಇದ್ದಾಗ ಈ ಎಲ್ಲ ದೇವಸ್ಥಾನಗಳಿಗೆ ಅದು ಹೋಗಿ ಬಂದಿದೆಯಲ್ಲ.
ಹ್ಞೂ ಹೌದು.
ಈಗ ಶರೀರ ಇಲ್ದಿದ್ದು ಮಾತ್ರಕ್ಕೆ ಅದೇನು ಭಯ ಪಡಲ್ಲ ಅಲ್ಲಿ.
ಹ್ಞೂ
ಆಯಿತು ನಿನಗೆ ನಂದು ಒಂದು ನಮಸ್ಕಾರ ಅಂತ ಹೇಳ್ಬಿಟ್ಟು ಬಾ, ಇವ್ರ ಜೊತೆಲೇ ಬರುತ್ತೆ ಅದು. ನಂದು ನಿನಗೊಂದು ನಮಸ್ಕಾರ ಸ್ವಾಮಿ, ನನ್ನ ಶರೀರ ಕಾರಣಾಂತರವಾಗಿ ಏನೋ ನನ್ನ ಮಾಡ್ತಕ್ಕಂಥ ಕರ್ಮ ಫಲವಾಗಿ ನಾನು ಶರೀರವನ್ನು ಕಳ್ಕೊಂಡ್ಬಿಟ್ಟಿದ್ದೀನಿ, ಈಗ ಆತ್ಮ ಇದೆ, ನನಗಿನ್ನೂ ಆಯುಷ್ ಮುಗಿದಿಲ್ಲ, ನನಗಿನ್ನೂ ಮುಕ್ತಿ ಇಲ್ಲ, ನನಗೂ ಎಲ್ಲ ಆಸೆ ಆಕಾಂಕ್ಷೆಗಳು ಇದೆ, ನಾನಿರೋದಕ್ಕೆ ಜಾಗ ಬೇಕು, ಯಾವುದೋ ಒಂದು ಶರೀರವನ್ನು ನಂಬ್ಕೊಂಡಿದ್ದೀನಿ, ಇದು ನನಗೆ ನೀನು ಸಪೋರ್ಟ್ ಮಾಡು ಅಂತೇಳಿ ಅದಕ್ಕೆ ನಮಸ್ಕಾರ ಮಾಡಿಬಿಟ್ಟು ಜೊತೆಲೇ ಬಂದ್ಬಿಡ್ತೈತೆ ಅದು. ಈಗ ನಮಗೆ ಮನೆ ಇದೆ, ನಾವು ಮನೇಲಿ ಕೂತಿದ್ದೀವಿ, ಮನೆ ಇಲ್ದವರು ಸ್ವಾಮಿ ನಾವಿಲ್ಲಿ ಸ್ವಲ್ಪ ತಿದ್ದು ಹೋಗ್ತೀವಿ ಅಂತಾರೆ, ಅವ್ರಿಗೆ ನಾವು ಆಶ್ರಯ ಕೊಡಲೇಬೇಕಲ್ವಾ?
ಓಕೆ. ಹೌದು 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 ಹೌದು. ಹ್ಞೂ
ಇಲ್ದವನಿಗೆ ಇರೋನೇ ಆಶ್ರಯ ಕೊಡಬೇಕು ಅಲ್ವಾ?
ಹೌದು. ಹ್ಞೂ
ಅದೇ ರೀತಿಯಾಗಿ ಈಗ ಆತ್ಮ ಬಂದು ನಮ್ಮನ್ನು ಕೇಳಲ್ಲ, ಅದು ಕೇಳೋಕ್ಕಾಗಲ್ಲ.
ಹ್ಞೂ
ಕೇಳದೇ ಇದ್ದಾಗ ನಾವು ಪರಮಾತ್ಮನಲ್ಲಿ ಹೋಗ್ತೀವಿ ಅಂತ ಇಟ್ಕೊಳ್ರಿ. ಈಗ ದೇವರೇ ಅನ್ಕೋಬೇಕು ನಾವು, ಈ ದೇವಸ್ಥಾನ ದೇವರೇ ಅನ್ಕೋಬೇಕು, ಬೇರೆ ಏನೂ ಹೇಳೋಕ್ಕಾಗಲ್ಲ. ನಮ್ಮ ಪ್ರಾಚೀನ ಕಾಲದಿಂದಲೂ ನಮ್ಮ ದೊಡ್ಡವರು, ನಮ್ಮ ಎಲ್ಲ ತಾತ ಮುತ್ತಾದಿಗಳ ಕಾಲದಿಂದಲೂ ಸಾವಿರಾರು ವರ್ಷಗಳಿಂದಲೂ ಒಂದು ದೇವಸ್ಥಾನ ಅಂತ ಮಾಡಿಕೊಂಡು ಅಲ್ಲಿ ಇದೇ ದೇವರು ಅಂತೇಳಿ ನಂಬ್ಕೊಂಡು ಬಂದಿರತಕ್ಕಂಥ ವಿಚಾರಗಳಿವು.
ಹೌದು.
ಆ ರೀತಿಯಾಗಿ ಬಂದಾಗ ಈ ಭೂತಚೇಷ್ಟೆ ಅಷ್ಟೊಂದು ಸುಲಭವಾಗಿ ಪರಿಹಾರ ಆಗಲ್ಲ. ಸರಿಯಾದಂಥ ತಜ್ಞರಿಂದನೇ, ಈ ವಿಚಾರ ಗೊತ್ತಿರ್ತಕ್ಕಂಥವರಿಂದನೇ ಇದು ಪರಿಹಾರವಾಗಬೇಕು.
ಹ್ಞೂ ಹ್ಞೂ
ಅದನ್ನು ಅಂಥವರನ್ನು ನೀವು ಗುರುತಿಸಿ ಜನಗಳಿಗೆ ಪರಿಚಯ ಕೊಟ್ಟಿದ್ದೀರಿ.
ಹ್ಞೂ
ಆ ವಿಚಾರವಾಗಿ ಸರ್ ನಮಸ್ಕಾರ ನಿಮಗೆ, ನಮ್ಮ ಅರವಿಂದ್ ಅಣ್ಣವ್ರಿಗೆ ಒಂದು ನಮಸ್ಕಾರ ಹೇಳಿ, ನಿಮ್ಮನ್ನೆಲ್ಲ ನಮ್ಗೆ ಪರಿಚಯ ಮಾಡಿಕೊಟ್ರು, ಇಲ್ಲದ್ರೆ ನೀವೆಲ್ಲೋ ನಾವೆಲ್ಲೋ ಸುಮಾರು ಸಾವಿರಾರು ಕಿಲೋಮೀಟ್ರು ನೂರಾರು ಕಿಲೋಮೀಟ್ರ್ ದೂರದಲ್ಲಿದ್ದೀವಿ, ಗೊತ್ತಾಗ್ತಾ ಇರಲಿಲ್ಲ, ಅವ್ರಿಗೆ ನಮಗೊಂದು ನಮಸ್ಕಾರ ತಿಳಿಸ್ಬಿಡಿ, ಇಲ್ಲ ಅವ್ರ ನಂಬರ್ ಕೊಡಿ ನಾವು ಮಾತಾಡ್ತೀವಿ ಅಂತೇಳಿ ನಿಮ್ಮನ್ನು ಇಷ್ಟಪಡ್ತಾರೆ.
ಹೌದು
ಆ ಒಂದು ಕಾರ್ಯಕ್ರಮ, ಆ ಒಂದು ಕೆಲಸವನ್ನು, ಕಾರ್ಯವನ್ನು ನೀವು ಕಾರ್ಯಗತಕ್ಕೆ ತಂದು ಜನಗಳಿಗೆ ತೋರಿಸಿದ್ದೀರ ಅಲ್ವಾ?
ಹೌದು ಸರ್. ಈಗ ನಿಮ್ಮ ಹತ್ರ ಬರೋ ಈ ಥರದ್ದು ಒಂದು ಪೇಷಂಟ್ಗಳು ಒನ್ ಟೈಮ್ ಬಂದಾದಮೇಲೆ ಪದೇ ಪದೇ ಮತ್ತೆ ಬರಬೇಕಾಗುತ್ತಾ, ಇಲ್ಲ ಒನ್ ಟೈಮ್ನಲ್ಲೇ ನೀವು ಅದನ್ನು ಕ್ಲಿಯರ್ ಮಾಡ್ಬೋದಾ? ಎಷ್ಟು ಸರಿ ನಿಮ್ಮ ಹತ್ರ ಬರಬೇಕು?
ಒಂದು ಟೈಮಿಗೆ ಮಾಡೋಕ್ಕಾಗಲ್ಲ.
ಹಾಂ
ಮೊದಲನೇ ಸಾರಿ ಬಂದಾಗ ಅದರ ವಿಚಾರ ಏನಂತ ತಿಳ್ಕೊತೀವಿ ನಾವು.
ಹ್ಞೂ
ಇದು ಏನು ಭೂತಚೇಷ್ಟೆನಾ, ಆತ್ಮನ, devva ನ, ಸೊಂಕ, ಇದೆಲ್ಲ ಒಂದೇ ಹೆಸರೇ, ಇದು ಏನು ಅಂತ ತಿಳ್ಕೊತೀವಿ.
ಹ್ಞೂ ಹೌದು.
ಇಲ್ಲ ಇವರ ಒಂದು ಆತ್ಮಸ್ಥೈರ್ಯ ಇಲ್ಲದೆ ಇವರ ಒಂದು ವೀಕ್ನೆಸ್ಸಾ,
ಹ್ಞೂ ಹ್ಞೂ
ಇವ್ರ ವೀಕ್ನೆಸ್ಸಿಂದ ಈ ಥರ ಆಡ್ತಾ ಇದ್ದಾರಾ, ಇದಕ್ಕೆ ನಾವು ಸರಿನಾ, ಇಲ್ಲ ಆಯುರ್ವೇದಕ್ಕೆ ಸರಿನಾ, ಇಲ್ಲ ಡಾಕ್ಟರ್ ಸರಿನಾ, ಇದಕ್ಕೆ ಇವರು ಮೈಂಡ್ಗೆ ಏನಾದರೂ ರೆಸ್ಟ್ ಬೇಕಾ, ಇಲ್ಲ ಇವ್ರಿಗೆ ನಿಜವಾಗ್ಲೂ ಭೂತವೈದ್ಯದ ಚೇಷ್ಟೆ ಆಗಿ ಇದು ನಾವೇ ಸರಿಪಡಿಸ್ಬೇಕಾ ಅಂತಕ್ಕಂಥ ವಿಚಾರವನ್ನು ಮೊದಲನೇ ಸಾರಿ ತಿಳ್ಕೊಂಡು ಏನಾದರೂ ಫಸ್ಟ್ ಏಡ್ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಅದಕ್ಕೊಂದು ಸಮಯ ಕೊಡ್ತೀವಿ.
ಹ್ಞೂ
ಪಂಚಾಂಗದ ರೀತಿಯಾಗಿ ಒಂದು ನಕ್ಷತ್ರ, ಒಂದು ದಿನ, ಒಂದು ಅಮಾವಾಸ್ಯೆ, ಹುಣ್ಣಿಮೆ, ಯಾವುದೋ ಒಂದು ಸಮಯ, ಒಂದು ಸೂಕ್ತವಾದಂಥ ಸಮಯವನ್ನು ನಾವು ಅವ್ರಿಗೆ ಹೇಳಿ ಕಳಿಸ್ತೀವಿ, ಇಂಥ ದಿವಸ ಬನ್ನಿ ಇದನ್ನು ಸರಿಪಡಿಸೋಣ ಅಂತ.
ಹ್ಞೂ
ಅದಾದಮೇಲೆ 2-3 ಸಾರಿ ಬಂದರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಕ್ಲಿಯರ್ ಆಗುತ್ತೆ.
ಕ್ಲಿಯರ್ ಆಗುತ್ತೆ.
2-3 ಸಾರಿಗೆಲ್ಲನೂ ಆಗುತ್ತೆ.
ಅದಾದಮೇಲೆ ಅವ್ರು ಕ್ಲಿಯರ್ ಆದಮೇಲೆ ಮತ್ತೆ ಇದೇ ಥರದ್ದು ಏನಾದರೂ ನೆಕ್ಸ್ಟ್ ಅಟ್ಯಾಕ್ ಆಗದೆ ಇರೋ ಥರ ಸೇಫ್ಟಿ ಅವ್ರಿಗೆ ಪರ್ಸ್ನಲಿ ವ್ಯಕ್ತಿಗೆ
ಸೇಫ್ಟಿ ಅವೆಲ್ಲ ದಿಗ್ಬಂಧನಗಳು ಮಾಡಬೇಕು. ಈಗ ಮನೆಗೆ ಪರ್ಮನೆಂಟಾಗಿ ಈಗ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡಿದ್ದಾರೆ ಅಂತ ಇಟ್ಕೊಳ್ಳಿ, ಸುಮಾರು ವರ್ಷಗಳಿಂದ ಕಾಡ್ತಾ ಇತ್ತು, ಆ ಪ್ರಾಬ್ಲಮ್ ಸಾಲ್ವ್ ಆಯಿತು ನಮ್ಮಿಂದ, ಇನ್ನೊಬ್ಬರಿಂದ ಆಗಬಹುದು, ನಾವೇ ಅಂತಲ್ಲ ಬೇರೆ ವೈದ್ಯರಿಂದನೂ ಆಗಬಹುದು.
ಪರ್ಮನೆಂಟಾಗಿ ಅವ್ರಿಗೆ ಇನ್ನು ಬರಬಾರ್ದು ಅಂತ. ಹ್ಞೂ ಹ್ಞೂ
ಆದಾಗ ಇದು ಕ್ಲಿಯರ್ ಆಯಿತು, ನಾವು ಆರಾಮಾಗಿದ್ದೀವಿ ಅಂತ ಇರಬಹುದು. ಬಟ್ ಆದರೆ ಈ ಬೇರೆ ಗ್ರಹಗಳೂ ಬೇರೆ ದಿನಗಳಲ್ಲಿ ಬೇರೆ ಸಮಸ್ಯೆಗಳು ಬಂದು ಒಡ್ಡಬಹುದು. ಅದಕ್ಕೆ ಏನು ಹೇಳ್ತೀವಂದರೆ, ನಾವು
ಹ್ಞೂ
ಮನೆಯಲ್ಲೇ ಇರುತ್ತೆ ಕೆಲವು ತೊಂದರೆಗಳು, ದಿಗ್ಬಂಧನ, ಚಕ್ರಸ್ಥಾಪನೆ, ಹಸ್ತಬಂಧನ ಅಂತ ಕೆಲವೆಲ್ಲ ಮಾಡ್ತೀವಿ ನಾವು.
ಹ್ಞೂ ಹ್ಞೂ
ಅದನ್ನು ಮಾಡಿಟ್ಕೋಬೇಕು ಅವರು.
ಓಕೆ.
ಅದನ್ನು ಮಾಡಿಟ್ಕೊಂಡಾಗ ಈಗ ಒಂದು ಅಂಗಡಿ, ಒಂದು ವ್ಯಾಪಾರ ಸ್ಥಳ, ಒಂದು ಫ್ಯಾಕ್ಟ್ರಿ, ಬೇರೆ ಬೇರೆ ಯಾವುದೋ ಏನೇ ಇರಲಿ ಬಿಸ್ನೆಸ್ ಮಾಡ್ತಕ್ಕಂಥವ್ರು, ಅವರಿಗೆ
ಹ್ಞೂ
ಅವರು ಬಂದಾಗ ನಾವು ಸಂದರ್ಶನ ಕೊಟ್ಟು ಅವ್ರ ಸಮಾಚಾರವೆಲ್ಲ ತಿಳ್ಕೊಂಡು ಅವ್ರ ವಿಚಾರ ತಿಳಿಸ್ತೀವಿ. ನಿಮಗೆ ಆಕರ್ಷಣೆ ಬೇಕಾಗುತ್ತೆ, ಜನಾಕರ್ಷಣೆ, ಧನಾಕರ್ಷಣೆ, ಇದಕ್ಕೆ ಸಂಬಂಧಪಟ್ಟಂಥ ವಸ್ತುಗಳು, ಚಕ್ರಗಳು, ಬೇರೆ ಬೇರೆ ಅದಕ್ಕೆ ಏನೇನು ಇದೆಯೋ ಅದನ್ನೆಲ್ಲ ನಾವು ತಯಾರು ಮಾಡಿಕೊಡ್ತೀವಿ. ಆಕರ್ಷಣೆ. ಬಟ್ ಆಕರ್ಷಣೆ ಇದ್ದರೆ ಏನು ಆಕರ್ಷಣೆ ಅಂದರೆ, ಈಗ ಒಂದು ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥವ್ರಿಗೆ, ಈಗ ರಿಯಲ್ ಎಸ್ಟೇಟ್ ಮಾಡ್ತಾರೆ, ಇಲ್ಲ ಒಂದು ಬಿಸ್ನೆಸ್ ಮಾಡ್ತಾರೆ, ಈಗ ಏನೋ ಒಂದು ವ್ಯಾಪಾರ, ಈಗ ಎದುರುಗಡೆ ಕಂಡಾಗ ಬಿಸ್ನೆಸ್ ಮಾತಾಡಿದಾಗ ಓಕೆ ಮಾಡೋಣ, ಆಯಿತು ನಿಮ್ಮದೇ ಬಿಸ್ನೆಸ್, ಇನ್ನು ನಾವು ಇದು ಯಾರಿಗೂ ಕೊಡಲ್ಲ, ಆಯಿತು ಓಕೆ ಅಂಥೇಳಿ ಮಾತಾಡ್ಕೊತೀವಿ.
ಓಕೆ. ಓಕೆ.
ಮಾತಾಡ್ಕೊಂಡು ಅವ್ರು ಹೋದ್ಮೇಲೆ ನಮಗೆ ಅವ್ರ ಗಮನ ಇರಲ್ಲ, ಆಯ್ತು ಇನ್ನೊಬ್ಬ ಬರ್ತಾನೆ ಬೇಡ ಅವನು ಕೊಡೋಣ ಅಂತಕ್ಕಂಥ ಗಮನ ಹೊರಟೋಗುತ್ತೆ.
ಹ್ಞೂ. ಚಂಚಲ ಆಯಿತು.
ಏನೋ ಒಂದು ಆಗುತ್ತೆ, ಚಂಚಲ ಆಗುತ್ತೆ, ಏನೋ ಒಂದು ಆಗುತ್ತೆ.
ಹ್ಞೂ
ಅದಕ್ಕೆ ಏನು ಹೇಳ್ತೀವಂದರೆ, ಈಗ ನೀವು ನಾವು ಮಾತಾಡ್ತಾ ಇದ್ದೀವಿ, ನಾನೇ ನಿಮಗೆ ಒಂದು ಬಿಸ್ನೆಸ್ ಕೊಡ್ತೀನಿ ಅಂತ ಹೇಳಿದ್ದೆ,
ಹ್ಞೂ ಹ್ಞೂ.
ಅದು ಆ ಗಮನದಲ್ಲೇ ಇರಬೇಕು ಅಂದರೆ ನಿಮ್ಮಲ್ಲಿ ಏನೋ ಒಂದು ಆಕರ್ಷಣೆ ಇರಬೇಕು ನಮ್ಮ ಬಗ್ಗೆ.
ಹೌದು, ಇಂಟ್ರೆಸ್ಟ್ ಇರಬೇಕು.
ಹಾಂ,
ಇಲ್ಲ ಅವ್ರು ಚೆನ್ನಾಗಿ ಮಾಡ್ತಾರೆ ಅನ್ನೋದು ಒಂದು ಏನೋ ಒಂದು.
ಚೆನ್ನಾಗಿ ಮಾಡ್ತಾರ ಅನ್ನೋ ವಿಚಾರಕ್ಕೆ ಅಂತಲ್ಲ, ವ್ಯಾಪಾರ ವ್ಯವಹಾರಗಳಲ್ಲಿ ನಾನು ಹೇಳ್ತಾ ಇರೋದು.
ಹ್ಞೂ
ಇಂಥವ್ರಿಗೊಂದು ಮಾತು ಕೊಟ್ಟಿದ್ದೀವಿ, ಅವರನ್ನೇ ಕಾಣಬೇಕು, ಈ ಬಿಸ್ನೆಸ್ ಅವ್ರಿಗೆ ನಾವು ಕೊಡಬೇಕು ಅಂತಕ್ಕಂಥ ಭಾವನೆ ನಿಮ್ಮಲ್ಲಿ ಇರಬೇಕಾದ್ರೆ ನಮ್ಮ ಕಡೆ ಏನೋ ಒಂದು ಆಕರ್ಷಣೆ ಇರಬೇಕು,
ಹ್ಞೂ. ಆ ರೀತಿ ಹ್ಞೂ. ಓ, ನಿಮ್ಮ ಹತ್ರ ಅದು ಸಪ್ರೇಟಾಗಿ ಒಂದು ಇರಬೇಕು.
ಅದು ಇರಬೇಕು ನಮ್ಮಲ್ಲಿ.
ಹಾಂ ಹಾಂ ಹಾಂ, ಅದು ಪಬ್ಲಿಕ್ಕಿಂದ ಒಂದು ಆಕರ್ಷಣೆ ಆ ಥರ.
ನೀವು ಆವಾಗ ನಮ್ಮ ನೆನಪಿರುತ್ತೆ ನಿಮಗೆ. ಈಗ ಒಂದು ಸೈಟ್ ತೋರಿಸ್ತೀವಿ ನೀವು ನನಗೆ,
ಓಕೆ. ಹ್ಞೂ.
ನೀವು ಸೆಲ್ಲರು, ನಾನು ಬೈಯರು, ನಾನು ತಗೊಳ್ತಕ್ಕಂಥವರು.
ಹೌದು. ಹ್ಞೂ
ಈಗ ನಿಮಗೆ ಯಾರೋ ಒಬ್ಬ ವ್ಯಕ್ತಿ ಸಿಕ್ಕಿದ ತಕ್ಷಣ, ಒಂದು ಕಸ್ಟಮರ್ ಸಿಕ್ಕಿದ ತಕ್ಷಣ, ಓ ಇದು ಇವ್ರಿಗೆ ಸೇಲ್ ಮಾಡೋಣ, ನಮ್ಮ ತೊಂದರೆ ತಾಪತ್ರಯಗಳು ಸರಿ ಹೋಗುತ್ತೆ, ಇವ್ರು ತೊಗೊಂಡ್ಲೆ ಅಂತ ನೀವು ಅಂದ್ಕೊಂಡೆ ನನಗೆ ತೋರಿಸೋದು ನೀವು.
ಹ್ಞೂ ಹ್ಞೂ ಹ್ಞೂ
ನಾನು ತಗೊಳ್ತಕ್ಕಂಥ ವ್ಯಕ್ತಿನೇ ಮೇಯ್ನ್ ಇಲ್ಲಿ.
ಹ್ಞೂ
ಇಲ್ಲಿನ ವಿಚಾರ ಇಲ್ಲೇ ಬಿಟ್ಬಿಟ್ಟು ಹೊರ್ಟೋಗ್ಬಿಡ್ತೀವಿ ಅಂತ ಇಟ್ಕೊಳ್ಳಿ, ಆಯ್ತು ಇನ್ನೊಬ್ರು ಬರ್ತಾರೆ ಬಿಡೋ ಅಂತಕ್ಕಂಥ ಏನು ಬೇಜವಾಬ್ದಾರಿ, ಅದು ಆಗಬಾರ್ದು ಬಿಸ್ನೆಸ್ಸಲ್ಲಿ.
ಹ್ಞೂ ಹ್ಞೂ. ಹೌದು. ಹ್ಞೂ
ಅದಕ್ಕೆ ಧನಾಕರ್ಷಣೆ, ಜನಾಕರ್ಷಣೆ ಇರಬೇಕು ಅಂತ ಹೇಳೋದು.
ಹ್ಞೂ
ಜನಾಕರ್ಷಣೆ ಇದ್ಮೇಲೆ ಧನಾಕರ್ಷಣೆ ಆಗುತ್ತೆ.
ಹ್ಞೂ
ಧನ ತನ್ನಷ್ಟಕ್ಕೆ ತಾನೇ ಆಕರ್ಷಣೆ ಆಗುತ್ತೆ.
ಹ್ಞೂ.
ಮೊದಲು ವ್ಯಕ್ತಿ ಇರಬೇಕಲ್ವ, ಅವರಿದ್ದರೆ ಇನ್ನು ಬಿಸ್ನೆಸ್ ಮುಗಿದ್ಮೇಲೆ ಧನ ಬಂದೇ ಬರುತ್ತಲ್ವ.
ಹೌದು ಹೌದು, ಅದರಿಂದ ಬರುತ್ತೆ.
ಅದಕ್ಕೋಸ್ಕರವಾಗಿ ಜನಾಕರ್ಷಣೆ ಮತ್ತು ಧನಾಕರ್ಷಣೆಯನ್ನು ಮಾಡ್ತೀವಿ, ಮಾಡಬೇಕು, ಮಾಡಿಸ್ತೀವಿ ಅಂತಕ್ಕಂಥದ್ದು.
ಹ್ಞೂ ಹ್ಞೂ
ಈಗ ಒಂದು ದೇವಸ್ಥಾನ,
ಹ್ಞೂ
ಈಗ ಒಂದು ದೇವಾಲಯ ಮಾಡ್ತಾರೆ ಯಾರೋ ಒಬ್ಬರು,
ಹ್ಞೂ
ಆ ದೇವಸ್ಥಾನಕ್ಕೆ ಹತ್ತಾರು ಜನ ಬರಬೇಕಂದ್ರೆ ಅದು ಒಂದು ಆಕರ್ಷಣೆ, ಒಂದು ಪವರ್, ಆ ಸ್ಥಾನ ಬಲ.
ಹ್ಞೂ. ಓಕೆ. ಹ್ಞೂ
ಅದಕ್ಕೆ ಕೆಲವು ಕೆಲಸಗಳೆಲ್ಲ ಮಾಡ್ತೀವಿ, ಆಕರ್ಷಣೆ ಮಾಡ್ತೀವಿ.
ಹ್ಞೂ. ಸೊ ಈ ವಿಚಾರದ ಬಗ್ಗೆ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾತಾಡೋಣ ಸರ್.
ಹ್ಞೂ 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 ಹ್ಞೂ
ಯಾಕಂದರೆ ಇದೊಂದು ದೊಡ್ಡದಾಗೆ ಐತೆ ಚಾಪ್ಟರು ನೀವು ಓಪನ್ ಮಾಡಿರೋದು, ಆಕರ್ಷಣೆ, ಅದ್ರ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಹೇಳಿದ್ರೆ.
ಹ್ಞೂ.
ಸೊ ಈ ವಿಡಿಯೋದಲ್ಲಿ ಮುಗಿಸ್ಕೊತೀನಿ ಇದು.